ಐದು ದಾಳಿಂಬೆ ತೊಗೊಂಡಿದ್ದೀನಿ, ಎರಡು ಚಿಕ್ಕ ಬಾಳೆಹಣ್ಣು ತೊಗೊಂಡಿದ್ದೀನಿ, ಏಲಕ್ಕಿ ಬಾಳೆಹಣ್ಣು, ಮತ್ತು ಎರಡು ಮರ್ಸೇಬ್ ತೊಗೊಂಡಿದ್ದೀನಿ. ಸೊ ಎಲ್ ಜಿ ಸೇಲ್ ಮಾಡೋದು ಬಿಟ್ಬಿಟ್ಟು ಇಲ್ಲಿಗೆ ಬಂದವನೆ.
ದಾಳಿಂಬೆ ಬಿಡ್ಸಕ್ಕೆ.
ದಾಳಿಂಬೆ ಬಿಡ್ಸ ಏ ದಾಳಿಂಬೆ ಪ್ರಮೋಟ್ರು ಇವಳು ಸಿಸ್ಟಮ್. ಹಾಲು ಒಂದು ಕುದಿಗೆ ಬರಬೇಕು, ಅಲ್ಲಿ ತನಕ ವೆಯ್ಟ್ ಮಾಡಿ. ಸೊ ನಾನು ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ ಇಲ್ಲಿ. ಇದನ್ನ ಹಾಲು ಜೊತೆ ಮಿಕ್ಸ್ ಮಾಡ್ಕೋಬೇಕು. ಎಲ್ರಿಗೂ ಕೊಡಕ್ಕೆ ನಾನೇ ಹೋಗ್ತಿದ್ದೀನಿ ಗೈಸ್ ಇವಾಗ. ಸೊ ನೋಡೋಣ ಹೇಗಿದೆ ಏನು.
ನೂರು ಜನ ಕೊಟ್ಬಿಡೋದಲ್ಲ.
ಹೆಂಗೈತೆ ನಿಜ ಹೇಳು. ನಾಳೆ ಐಸ್ ಕ್ರೀಮ್ ಮಾಡ್ಕೊಡ್ತೀನಿ ಆಯ್ತಾ? ನೆಕ್ಸ್ಟ್ ಏನು ಬೇಕು ನೀನೇ ಹೇಳು. Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೂಟ್ಸ್ ಎಲ್ಲ ಇತ್ತು, ಹಂಗಾಗಿ ಇವತ್ತು ನಾನು ಫ್ರೂಟ್ ಸಲಾಡ್ ಮಾಡೋಣ ಅಂತ ಹೇಳಿ ಕಸ್ಟರ್ಡ್ನ ಯೂಸ್ ಮಾಡಿ ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಯೂಸ್ ಆದರೆ ಯೂಸ್ ಆಗಲಿ ಅಂತಾನೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ, ನಾವು ಯಾವ ಥರ ಮಾಡ್ತೀವಿ ಏನು ಅನ್ನೋದನ್ನ. ನಾನಿಲ್ಲಿ ನಾಲ್ಕು ಆಪಲ್ ತೊಗೊಂಡಿದ್ದೀನಿ, ಐದು ದಾಳಿಂಬೆ ತೊಗೊಂಡಿದ್ದೀನಿ, ಎರಡು ಚಿಕ್ಕ ಬಾಳೆಹಣ್ಣು ತೊಗೊಂಡಿದ್ದೀನಿ, ಏಲಕ್ಕಿ ಬಾಳೆಹಣ್ಣು, ಮತ್ತು ಎರಡು ಮರ್ಸೇಬ್ ತೊಗೊಂಡಿದ್ದೀನಿ. ಸೊ ದ್ರಾಕ್ಷಿ ಸ್ವಲ್ಪ ಇತ್ತು, ಬಟ್ ಅದಷ್ಟು ಚೆನ್ನಾಗಿರಲಿಲ್ಲ, ಹಂಗಾಗಿ ದ್ರಾಕ್ಷಿ ಬೇಡ ಅಂತ ಸ್ಕಿಪ್ ಮಾಡಿದ್ದೀನಿ. ಸೊ ಇದೆಲ್ಲ ಕಟ್ ಮಾಡೋ ಅಷ್ಟರಲ್ಲಿ ಏನಾದರೂ ಟೈಮ್ ಇದ್ದರೆ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವಾಗ ಇದೆಲ್ಲ ನೀಟಾಗೆ ಆಪಲೆಲ್ಲ ವಾಶ್ ಮಾಡಬೇಕು. ಮೊದಲಿಗೆ ಆಪಲೆಲ್ಲ ವಾಶ್ ಮಾಡಿ ಮತ್ತು ದಾಳಿಂಬೆ ಹಣ್ಣೆಲ್ಲ ಬಿಡಿಸ್ಬೇಕು. ಸೊ ಇವಾಗ ಸ್ಟಾರ್ಟ್ ಮಾಡಿ.
ಕಟ್ ಮಾಡ್ತಿದ್ದೀರಕ್ಕ.
ನಿಂತ್ಕೊಂಡು
ಇದು ಯಾರು ಗಾಡಿ ಓಡಿಸೋದು? ಕಾರ
ಆಪಲ್ ಕಟ್ ಮಾಡೋಕ್ ಒಬ್ರು, ಮರ್ಸೇಬ್ ಕಟ್ ಮಾಡೋಕ್ ಒಬ್ರು, ದಾಳಿಂಬೆ ಕಟ್ ಮಾಡೋರು ಕಳ್ಳರು ಅವಸ್ಕೊಂಡವ್ರೆ.
ಕಾ ಕಾರು ಯಾರೋ ಓಡಿಸೋರು?
ಅಪ್ಪ
ಯಾವಾಗವಾ
ನಿಮ್ಮ ಯಜಮಾನ ಹಂಗಂತೀರ,
ಏನ್ ಕಾರ್ನ ಇವಾಗ ಕರ್ಕೊಂಡೋಗಕ್ಕ ಹಾಸ್ಪಿಟ್ಲ್ಗೆ?
ಅದು ಹಂಗಂತೀರಲ್ಲ, ಯಾರೋ ಬರ್ತಾನೆ ಹೋಗಿ ಅಂದರು.
ನೋಡುವ ಇರು ಒಂದ್ ನಿಮಿಷ ಆಯ್ತು.
ಯಾರು ಕರ್ಕೋಬೇಕು?
ಏ ಹುಷಾರಿಲ್ಲಪ್ಪ,
ಕ್ಷಣಗಣನೆ ಇನ್ನ ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಯಾಕೋ ಹಿಂಗೆ ಎದ್ರಕೋತಾ ಇದೆ ಗಾಯ್ಸ್?
ಪಿಣೆ ಪಿಣೆ ಅಂತಲ್ಲ.
ಅವ್ರ ಹುಡ್ಗಿನ ಏನಂತ ಬೈತಾನಂತೆ ಗೊತ್ತಾ?
ಮನೇಲಿ ಹೋಗಿದೆ ಕಣೆ
ಅವ ಇರವ ಒಂದ್ ನಿಮಿಷ
ಹ್ಞೂ.
ಆಸ್ಪತ್ರೆಗೆಲ್ಲ ಏನು ಆಲೆ ಇಲ್ಲ ತಾಯಿ.
ಹೇಳನೆ.
ಏನು?
ಅವನು ಅವನೇ
ಸುಮ್ಮನಿರಕ್ಕೋ.
ಹ್ಞೂ.
ಮಾಡಿಸ್ಬಾರ್ದು.
ಏ ಇವಳು ಪಕ್ಕದಲ್ಲಿ ಕುತ್ಕೊಂಡು ಅವ್ರ ಹುಡ್ಗಿ ನೋಡ್ಬಿಟ್ಟಳು, ಸುಮ್ನಿರಕೋ ಅಂತೆ. ನೋಡ್ಲಿ ಬಿಡು.
ಇನ್ನೂ ಇದ್ದಿದ್ರೆ ಇನ್ನೂ ಆಗೋದು ಮತ್ತೆ.
ಅವನು ಪ್ರಮೋಟ್ರು, ಯಾವ್ದ್ರದು?
ಯಾವ ಪ್ರಮೋಟ್ರ್ ಅವನು?
ಎಲ್ ಜಿ ಪ್ರಮೋಟ್ರು. ಆ ಎಲ್ ಜಿ ಸೇಲ್ ಮಾಡೋದು ಬಿಟ್ಬಿಟ್ಟು ಇಲ್ಲಿಗೆ ಬಂದವನೆ.
ಹ್ಞೂ. ದಾಳಿಂಬೆ ಬಿಡ್ಸಕ್ಕೆ.
ದಾಳಿಂಬೆ ಬಿಡ್ಸ ಏ ದಾಳಿಂಬೆ ಪ್ರಮೋಟ್ರು ಇವಳು ಸಿಸ್ಟಮ್ ಮುಂದೆ ಕುತ್ಕೊಂಡ್ ಬಿಟ್ಬಿಟ್ಟು.
ಅಕ್ಕ
ಯಾವ ಪ್ರಮೋಟ್ರು ನಿಂದ? ಯಾವ ಪ್ರಮೋಟ್ರು?
ಮರ್ಸೇಬು.
ಮರ್ಸೆ ಪ್ರಮೋಟ್ರು. ಆದ್ರೆ ಅಲ್ಲಿ ಅಂಗಡಿಲಿ
ವಿಗಾರ್ಡ್ ವಿಗಾರ್ಡ್ ವಿಗಾರ್ಡ್
ಹಲೋ, ಹಾ
ವಿ ಗಾರ್ಡ್ ಪ್ರಮೋಟ್ರು.
ಯಾರನ್ನ?
ನಾನು
ನಿನ್ನ ಇದು ಬರ್ಬೇಕಲ್ಲ,
ನೀವು ಓನರು.
ಇಲ್ಲ.
ಹೋಮ್ ಮೇಕರು, ಓನರ್ ಅಲ್ಲ,
ಏನ
ಓನರ್.
ನೀವೇ ಓನರು.
ಏನಾಗಿದೆ ಅದು?
ನೀರು ನಾಳೆ ರಜಾ ಹಾಕ್ಬೇಕು, ರಜಾ ಹಾಕ್ಬೇಕು.
ನಮ್ಮ ಹುಡುಗರಿಗೋಸ್ಕರ ಇಷ್ಟೆಲ್ಲ, ಮೀನ್ಸ್ ನಿಮ್ಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇರೋದು ನಾನು.
ನಾಳೆ ರಜಾ, ನಾಳೆ ರಜಾ, ನಾಳೆ.
ಇವಾಗ ನಾನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ದಾಳಿಂಬೆ ಹಣ್ಣು, ಆಪಲ್ಲು ಮತ್ತೆ ಮಸೇಬು, ಈ ಕಡೆ ಬಾಳೆಹಣ್ಣು. ಇವಾಗ ಒಂದ್ ಲೀಟರ್ ಹಾಲು ತಗೊಂಡಿದ್ದೀನಿ. ಇದನ್ನ ಕುದಿಯಕ್ಕೆ ಇಡಬೇಕು. ಒಂದು ಕುದಿ ಬಂದ ತಕ್ಷಣನೇ ಮತ್ತೆ ನೂರು ಗ್ರಾಮ್ ಕಸ್ಟರ್ಡ್ ಪೌಡರು, ಮತ್ತೆ ಇಲ್ಲಿ ಕಾಲು ಲೀಟರ್ ಹಾಲು ತಗೊಂಡಿದ್ದೀನಿ ಕಸ್ಟರ್ಡ್ ಪೌಡರ್ ಜೊತೆ ಮಿಕ್ಸ್ ಮಾಡೋಕ್ಕೆ. ಇವಾಗ ಹಾಲನ್ನ ಕುದಿಯಕ್ಕೆ ಇಡಬೇಕು. ಸೊ ಇವಾಗ ಹಾಲು ಒಂದು ಕುದಿ ಬರಬೇಕು, ಅಲ್ಲಿ ತನಕ ವೆಯ್ಟ್ ಮಾಡಿ. ಸೊ ನಾನು ಹಂಡ್ರೆಡ್ ಗ್ರಾಮ್ ತಗೊಂಡಿದ್ದೀನಿ ಇಲ್ಲಿ. ಇದನ್ನ ಹಾಲು ಜೊತೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಾಲು ಚೆನ್ನಾಗಿ ಕುದಿಯೋ ಅಷ್ಟರಲ್ಲಿ ನಾನು ಐದು ಏಲಕ್ಕಿನ ತಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಪುಟಾಣಿಯಿಂದ ಸ್ವಲ್ಪ ಕುಟ್ಕೊಂಡ್ರೆ ಅದ್ರ ಫ್ಲೇವರು ಚೆನ್ನಾಗಿರುತ್ತೆ. ಇವಾಗ ಹಾಲು ಉಬ್ಬರ್ತಿದೆ. ಸೊ ಏಲಕ್ಕಿ ಪುಡಿ ಹಾಕೊಂಡ್ಬಿಡೋಣ. ಅಯ್ಯ ಹೋಯ್ತು ಹೋಯ್ತು ಹೋಯ್ತು, ಕೆಳಗಡೆ ಬಿಡಿಸ್ಬಾರ್ದು ಹಾಲನ್ನ ಅನ್ಕೊಂಡೆ. ಬಟ್ ಇವತ್ತು ಶುಕ್ರವಾರ ಗೈಸ್, ಹಾಲು ಉಕ್ತು, ಒಳ್ಳೇದೇನೆ. ಹಾಲು ಉಕ್ಕಿದ್ರೆ ಏನು ಬೇಜಾರು ಮಾಡ್ಕೋಬಾರ್ದು. ಅದಕ್ಕೆ ಇವಾಗ ಸಕ್ಕರೆನ ಆ್ಯಡ್ ಮಾಡಬೇಕು. ನಾನು ಮುಕ್ಕಾಲು ಕಪ್ ಸಕ್ಕರೆ ತಗೊಂಡಿದ್ದೀನಿ ಒಂದ್ ಲೀಟ್ರಿಗೆ. ಇವಾಗ ಕಸ್ಟರ್ಡ್ ಪೌಡ್ರಿಗೆ ಹಾಲನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಸ್ವಲ್ಪನೂ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ತರ ನೀಟಾಗಿ ಮಿಕ್ಸ್ ಮಾಡಬೇಕು. ಹಾಕ್ಬೇಕಿದ್ದಾಗ್ಲೂ ಅಷ್ಟೇ ನೀಟಾಗಿ ತಿರುಗ್ಬೇಕು, ಇಲ್ಲ ಅಂದ್ರೆ ಫುಲ್ಲು ಗಂಟ್ ಗಂಟಾಗ್ಬಿಡುತ್ತೆ. ಸೊ ಇವಾಗ ಇದು ಆಲ್ಮೋಸ್ಟ್ ಆಯ್ತು. ಸೊ ಒಂಚೂರು ಗಂಟಿರ್ಬಾರ್ದು. ಸೊ ಇವಾಗ ಇದಕ್ಕೆ ಆ್ಯಡ್ ಮಾಡೋಣ. ಸಿಮ್ಮಲ್ಲಿ ಇಡಬೇಕು, ತುಂಬಾ ಉರಿ ಕೊಡಬಾರ್ದು. ಸೊ ಇವಾಗ ಒನ್ ಟೂ ಮಿನಿಟ್ಸ್ ಬೇಯಿಸ್ಬೇಕಿದೆ. ನೀವೇನಾದ್ರೂ ಜಾಸ್ತಿ ಉರಿ ಕೊಟ್ರೆ ಅದು ಫುಲ್ಲು ಇದೆಲ್ಲ ಇದಾಗ್ಬಿಡುತ್ತೆ. ಒಂದೆರಡು ನಿಮಿಷ, ಒಂದು ಟೂ ತ್ರೀ ಮಿನಿಟ್ಸ್ ಕುದಿಬೇಕದು.
ಸೊ ದ್ರಾಕ್ಷಿನೂ ತರಿಸ್ದೆ ಗ್ಯಾಪಲ್ಲಿ, ಬಟ್ ದ್ರಾಕ್ಷಿ ಅಷ್ಟು ಸರಿ ಅನಿಸ್ಲಿಲ್ಲ. ಅದು ತುಂಬ ಸ್ಮಾಲ್ ಸ್ಮಾಲ್ ದ್ರಾಕ್ಷಿ ಇತ್ತು, ಅದಕ್ಕೆ ಬೇಡ ಅಂತ ಹೇಳಿ ಸ್ಕಿಪ್ ಮಾಡಿದೆ ದ್ರಾಕ್ಷಿನ. ಸೊ ನಾವು ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇದೀವಿ. ಮೀನ್ಸ್ ನಮ್ದು ಮನೇಲಿ ಏನೇ ಒಂದು ಬಜ್ಜಿ ಬೋಂಡ ಏನೇ ಮಾಡಿದ್ರು ನಮ್ದು ಆ ಕೆಳಗಡೆ ಅಂಗಡಿ ಮೇಲ್ಗಡೆ ಮನೆ ಇರೋದ್ರಿಂದ ನಾವು ನಮ್ಮ ಹುಡುಗರು ಅಂಗಡಿ ಹುಡುಗರನ್ನ ಬಿಟ್ಟು ಏನೂ ತಿನ್ನೋದಿಲ್ಲ. ಸೊ ಹಂಗಾಗಿ ನಾವ್ ಏನೇ ಮಾಡಿದ್ರು ಅವ್ರಿಗೂ ಸೇರ್ಸೆ ಮಾಡ್ತೀವಿ. ಸೊ ನೋಡಿ ಗೈಸ್, ನಾನು ಸಿಮ್ಮಿಂದ ಜಾಸ್ತಿ ಇದು ಮಾಡಿದೆ, ಸ್ವಲ್ಪ ಗಟ್ಟಿ ಆಗ್ಬಿಡ್ತು. ಸೊ ಹಂಗಾಗಿ ನಾವು ಅವ್ರನ್ನ ಬಿಟ್ಟು ತಿನ್ನೋದಿಲ್ಲ. ಅದಕ್ಕೆ ಸ್ವಲ್ಪ ಏನೇ ಮಾಡಿದ್ರು ಕ್ವಾಂಟಿಟಿ ಜಾಸ್ತಿ ಮಾಡ್ತೇವೆ. ನಮ್ಮ ಅಪ್ಪಗಂತೂ ಸಿಕ್ಕಾಪಟ್ಟೆ ಇಷ್ಟ, ಯಾವಾಗ್ಲೂ ಹೊರಗಡೆ ತರಿಸ್ಕೊಡ್ತಾ ಇರ್ತೀನಿ. ಬಟ್ ಇವತ್ತು ಮನೇಲೇ ಮಾಡಿ ಖುಷಿ ಪಡ್ಸೋದ ಅವನ್ನ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇನ್ ಮುಂದೆ ನಾನು ಡೈಲಿ ವ್ಲಾಗ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ ಸಪೋರ್ಟ್ ಇದ್ರೆ ಡೈಲಿ ವ್ಲಾಗ್ ಮಾಡಕ್ ಸಾಧ್ಯ. ಸೊ ಯಾರಿಗೆಲ್ಲ ನಾನು ಡೈಲಿ ವ್ಲಾಗ್ ಮಾಡ್ಬೇಕು ಅನ್ನೋದಿದೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಆಲ್ಮೋಸ್ಟ್ ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡಿದೀನಿ ನಾನು. ಸೊ ಈ ತರ ಆದ್ಮೇಲೆ ಸ್ಟವ್ನ ಆಫ್ ಮಾಡ್ಕೋಬೇಕು. ಸೊ ನೋಡ್ತಿರ್ಬೋದು ನೀವು ಎಷ್ಟು ಥಿಕ್ನೆಸ್ ಆಗಿದೆ. ಸೊ ಇವಾಗ ಮೇನ್ ಇದನ್ನ ತಣ್ಣಗಾಗಕ್ ಬಿಡಬೇಕು. ಕಾಣಿಸ್ತಿದ್ಯಾ? ಓಕೆ, ಇದು ಸ್ವಲ್ಪ ತಣ್ಣಗಾಗ್ಲಿ, ಅಷ್ಟರಲ್ಲಿ ಬರ್ತೀನಿ. ಇದು ಸ್ವಲ್ಪ ಗಟ್ಟಿ ಅನಿಸ್ತು, ಹಂಗಾಗಿ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಗಟ್ಟಿ ಇದ್ರೂ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಸೊ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಒಂದು ಫೈವ್ ಟೆನ್ ಮಿನಿಟ್ಸ್ ಇದನ್ನ ಆರಕ್ ಬಿಡೋಣ, ಫ್ರಿಜ್ಜಿಗೆ ಇಟ್ಬಿಡೋಣ. ಅದಾದ್ಮೇಲೆ ಎಲ್ಲಾನು ಮಿಕ್ಸ್ ಮಾಡೋಣ. ಬೇಗ ಆರ್ಲಿ ಅಂತ ಹೇಳಿ ನಾನು ಈ ಒಂದು ಪಾತ್ರೆಗೆ ಹಾಕೊಂಡಿದ್ದೀನಿ, ಯಾಕಂದ್ರೆ ಡೈರೆಕ್ಟ್ ಆಗಿ ಇವಾಗ ಮಿಕ್ಸ್ ಮಾಡಕ್ಕೆ ಅಷ್ಟೊಂದಿರೋದ್ರಿಂದ ಚಿಕ್ಕ ಪಾತ್ರೆಯಲ್ಲಿ ಆಗಲ್ಲ. ಸೊ ಈಗ ಸ್ವಲ್ಪ ಆರ್ದೇನು ಹಂಗೆ ಫ್ರಿಜ್ಜಿಗೂ ಇಡಕ್ ಆಗಲ್ಲ. ಇವಾಗ ಇದು ಆರಿದೆ, ಹಂಗಾಗಿ ಇದಕ್ಕೆ ಇವಾಗ ಅಷ್ಟು ಬನಾನ, ಸೊ ಇದಕ್ಕೆ ಇನ್ನೂ ಒಂದು ಕೆಲವೊಂದು ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಕಿವಿ ಫ್ರೂಟ್ಸು ಮತ್ತೆ ದ್ರಾಕ್ಷಿ ಮತ್ತೆ ಚಿಯಾ ಸೀಡ್ಸ್ ಅಂತ ಹೇಳ್ತಾರೆ ಗೊತ್ತಾ, ಅದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಅದು ತುಂಬಾ ಕೋಲ್ಡ್ ಇರೋದ್ರಿಂದ ಬಾಡಿಗೆ ತುಂಬಾ ಒಳ್ಳೇದು. ಆಪಲ್ ಮತ್ತೆ ಮರ್ಸೇವ್ ಹಾಕಿದ್ದೀನಿ. ಸೊ ದಾಳಿಂಬೆಣ್ಣ ಒಂದ್ಸರಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದ್ಮೇಲೆ ನೋಡ್ತಿರ್ಬೋದು ಈ ತರ ಬಂದಿದೆ. ಇವಾಗ ಒಂದ ಹಾಫ್ ಅನ್ ಅವರ್ ಫ್ರಿಜ್ಜಿಗೆ ಇಟ್ಬಿಡೋಣ. ಫ್ರಿಜ್ಜಿಗೆ ಇಟ್ಮೇಲೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಅಷ್ಟರಲ್ಲಿ ನಮ್ಮ ಮಮ್ಮಿ ಬೌಲು ಸ್ಪೂನ್ ಎಲ್ಲ ತರ ಕಳ್ಸಿದೀನಿ ಹುಡುಗರಿಗೆ ಹಾಕೊಡಕ್ಕೆ. ಅಷ್ಟರಲ್ಲಿ ಇದು ಸ್ವಲ್ಪ ಒಂದು ಟ್ವೆಂಟಿ ಮಿನಿಟ್ಸ್ ಆದ್ರೂ ಇರ್ಲಿ ಫ್ರಿಜ್ಜಲ್ಲಿ. ಇವಾಗ ಫ್ರಿಜ್ಜಿಂದ ತಗೊಂಡ್ ಬಂದೆ, ಆಗಿದೆ. ಗೈಸ್, ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ನಮ್ಮ ಅಂಗಡಿ ಹುಡುಗರು ಕೊಟ್ಬಿಟ್ರೆ ಇಷ್ಟ ಆಗೈತೆ. ಇವತ್ತು ನಮ್ಮ ನಿತಿ ಒಬ್ಬ ಮಿಸ್ಸಿಂಗು ಬಂದರೂ ಗೊತ್ತಾನೆ ಹೇಳೋಕ್ಕಾಗಲ್ಲ. ಫ್ರೂಟ್ಸ್ ಸಲಾಡ್ ಅವನಿಗೂ ಇಷ್ಟ. ಗಣೇಶಂದು ಪೂಜೆ ಎಲ್ಲ ಇರೋದ್ರಿಂದ ಪೂಜೆಗೆ ಹೋಗ್ಬಿಟ್ಟವನೆ ಅಣ್ಣ. ಸೊ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ನನಗೆ ತಿಳಿಸಿದ್ರೆ ನಾನು ನೆಕ್ಸ್ಟು ಅದೇ ಥರ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಕ್ಲಾಸು ಅಂತ ಎಲ್ಲ ಬ್ಯುಸಿ ಇದ್ರೂ ವಿಡಿಯೋ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನಿಮ್ಮ ದಯೆಯಿಂದ. ಫ್ರೀಯಾಗಿದ್ದರೆ ಈ ಥರ ಎಲ್ಲ ಮಾಡೋಕ್ಕೆ ತುಂಬ ಇಷ್ಟ. ಬಟ್ ಈ ಕ್ಲಾಸ್ ಎಲ್ಲ ಇದ್ದಾಗ ಫುಲ್ ಅಲ್ಲೇ ಟಯರ್ಡ್ ಆಗಿಬಿಟ್ಟಿರುತ್ತೆ. ಇವಾಗೇನು ಆಲ್ಮೋಸ್ಟ್ ನನ್ನ ಕ್ಲಾಸ್ ಇರಲ್ಲ, ಹೇರ್ ಸ್ಟೈಲ್ ಕ್ಲಾಸ್ ನಡೀತಾ ಇರೋದ್ರಿಂದ ಮೇಕಪ್ ಕ್ಲಾಸ್ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಟಯರ್ಡ್ನೆಸ್ ಆಗಿಬಿಡುತ್ತೆ. ಒಂದಿಬ್ಬರು ಮೂರು ಜನ ಬೇಗ ಹೋಗ್ಬಿಟ್ಟಿರ್ತಾರೆ. ಇವಾಗ ಟೈಮು ಸೆವೆನ್ ಏನೋ ಆಗಿದೆ. ಅಲ್ಲಿ ಹಳೆ ಅಂಗಡಿಲಿ ಒಂದು ನಾಲ್ಕರಿಂದ ಐದು ಜನ ಅವರೇ, ಇಲ್ಲಿ ಒಂದು ಹದಿನೈದು ಜನ ಇರ್ಬೋದೇನೋ.
ಸೊ ಅವ್ರಿಗೆ ಕೊಟ್ಬಿಟ್ಟು ಬಂದು ಆಮೇಲೆ ನಾನು ಟೇಸ್ಟ್ ಎಲ್ರಿಗೂ ಕೊಡೋಕ್ಕೆ ನಾನೇ ಹೋಗ್ತಾ ಇದ್ದೀನಿ ಗೈಸ್ ಇವಾಗ. ಸೊ ನೋಡೋಣ ಹೇಗಿದೆ ಏನು ಟೇಸ್ಟ್ ಅಂತ ಕೇಳೋಣ ಅವ್ರನ್ನೇ. ಗ್ಲಾಸ್ ಎಲ್ಲ ಸ್ಕ್ರ್ಯಾಚ್ ಮಾಡಿಬಿಟ್ಟವ್ರೆ, ಸರಿಯಾಗಿ ಕಾಣಿಸ್ತಾನೇ ಇಲ್ಲ. ಚೋಟು ಏಯ್ ಬಾರೋ ಇಲ್ಲಿ. ಹೌದಾ, ತಗೋ ಫಸ್ಟ್ ಟೇಸ್ಟ್ ನೀನೇ ನೋಡು, ಒಂದೆತ್ಕೋ. ಒಳ್ಳೆ ಟೈಮಿಗೆ ಬಂದೆ ಬಾಣ. ಹರ್ಷನ್ ಬರ್ತಡೇ ಟ್ರೀಟು.
ಜನ್ಮದಿನದ ಶುಭಾಶಯಗಳು. ಆಯ್ತಾಯ್ತು.
ಎಷ್ಟು ಎಷ್ಟು ದಿನ ವರ್ಷಕ್ಕೆ ಎಷ್ಟೆಲ್ಲ ಮಾಡ್ಕೊಂಡಿಯೋ ಬರ್ತಡೇನ ಹರ್ಷ? ಗೈಸ್ ನಾನು ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ, ಅಲ್ಲಿ ಎಲ್ರು ತಿಂತಾರನ್ನ ನೋಡ್ಕೊ ಬಂದ್ಬಿಟ್ಟ. ಪ್ಲೇಟ್ ಎಲ್ಲ ಖಾಲಿ ಆಯ್ತು, ಕಸ್ಟಮರ್ಸು ಇದ್ರು. ಮತ್ತೆ ಇನ್ನೂ ಒಂದ್ಸರಿ ಹೋಗ್ಬೇಕು ಇವಾಗ.
ಹಾ, ಏನು ಇಲ್ಲ.
ಆವಾಗಲೇ ಎರಡು ನಾಲ್ಕು ಆರು ಎಂಟು ಹದಿನಾಲ್ಕು ಏನೋ ತಗೊಂಡೋಗಿದ್ದೆ, ಮತ್ತೆ ಇವಾಗ ಬಂದಿದ್ದೀನಿ ಗೈಸ್ ತಗೊಂಡೋಗಕ್ಕೆ. ಅಪ್ಪು ಹೆಂಗೈತೆ
ಇದ್ದವ್ರಿಗೆಲ್ಲ ಕೊಟ್ಬಿಡೋದಲ್ಲ.
ಇಲ್ಲ.
ನಿಜ ಹೇಳು? ನಾಳೆ ಐಸ್ ಕ್ರೀಮ್ ಮಾಡ್ಕೊಡ್ತೀನಿ ಆಯ್ತಾ? ನೆಕ್ಸ್ಟ್ ಏನು ಬೇಕು ನೀನೇ ಹೇಳು.
ಹ್ಞೂ.
ಇದೇ ಮಾಡ್ಕೊಡಿ.
ಇದು ಓಕೆ ಆಯ್ತಲ್ವಾ? ಈಗ ಬೇರೆಯವ್ರಿಗೂ ತೋರಿಸ್ಬೇಕಲ್ವಾ? ನೀನು ಒಬ್ಬನೇ ತಿನ್ಬಿಟ್ರೆ ಎಲ್ಲ ಮಾಡಿಸ್ಕೊಂಡ್ ಮಾಡಿಸ್ಕೊಂಡಿದ್ದೂನೆ.
ಈ ಪನ್ನೀರ್ ರೋಲ್ ಹೇಳಿದಿಲ್ಲ.
ಪನ್ನೀರ್ ರೋಲಾ? ಓಕೆ, ನಾನು ಪಾಸ್ತಾ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ನೆಕ್ಸ್ಟು ನೆಕ್ಸ್ಟ್
ಇವಾಗ.
ನೀವು
ವ್ಲಾಗಿಗೆ. ನಾನು ತಿಂದೆ, ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಏನು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu blog. Thank you.